ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಪುತ್ರರಿಗೆ ತಂದೆ ತಾಯಿಗಳ ಶುಶ್ರೂಷೆಯೇ ಅವರ ಋಣವನ್ನು ತೀರಿಸಿಕೊಳ್ಳುವುದಕ್ಕೆ ಉಪಾಯವೆಂಬುದನ್ನು ಯಮನು ಗೌತಮನಿಗೆ ತಿಳಿಸಿದುದು ಎಂಬ 129ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ತಾತ, ಅಮೃತದಲ್ಲಿ ಹೇಗೋ ಹಾಗೆ ನೀನು ಹೇಳತಕ್ಕ ವಿಷಯಗಳಲ್ಲಿ ನನಗೆ ಎಷ್ಟೆಷ್ಟು ಕೇಳಿದರೂ ತೃಪ್ತಿ ಇಲ್ಲದಂತಿದೆ. ಆತ್ಮ ಸಮಾಧಿಯಲ್ಲಿದ್ದ ಹಾಗೆ ನನ್ನ ಮನಸ್ಸು ಅದರಿಂದ ಆನಂದಿತವಾಗುತ್ತಿದೆ. ಇನ್ನು ನೀನು ನನಗೆ ಹೇಳಬೇಕಾದ ಧರ್ಮ ವಿಷಯಗಳನ್ನು ವಿವರಿಸಿ ತಿಳಿಸಬೇಕು. ಈ ಧರ್ಮಾಮೃತವನ್ನು ಎಷ್ಟೆಷ್ಟು ಕುಡಿದರೂ ನನಗೆ ತೃಪ್ತಿಯಿಲ್ಲದಂತಿದೆ ಎಂದನು. ಅದಕ್ಕೆ ಆ ಭೀಷ್ಮನು, ಯುಧಿಷ್ಠಿರ, ಇದೇ ವಿಚಾರದಲ್ಲಿ ಯಮನಿಗೂ ಗೌತಮನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಪಾರಿಯಾತ್ರವೆಂಬ ಬೆಟ್ಟದ ಮೇಲೆ ಗೌತಮನ ಆಶ್ರಮವುಂಟು. ತಪೋಬಲದಿಂದ ತನ್ನ ಪಾಪಗಳನ್ನೆಲ್ಲ ದಹಿಸಿದವನಾದ ಗೌತಮನು ಅಲ್ಲಿ ವಾಸಿಸುತ್ತಿದ್ದನು. ಆ ಮುನಿಯು ಒಮ್ಮೆ 60,000 ವರ್ಷಗಳವರೆಗೆ ಉಗ್ರ ತಪಸ್ಸನ್ನು ಮಾಡುತ್ತಿದ್ದಾಗ ಲೋಕಪಾಲಕನಾದ ಯಮನು ಅವನಿದ್ದಲ್ಲಿಗೆ ಬಂದು ನಮ್ರತೆಯಿಂದ ಮುಂದೆ ನಿಂತನು. ಅವನ ತೇಜಸ್ಸಿನಿಂದಲೇ ಅವನು ಯಮನೆಂಬುದನ್ನು ತಿಳಿದು ಗೌತಮನು ಬದ್ಧಾಂಜಲಿಯಾಗಿ ಅವನನ್ನು ಎದುರುಗೊಂಡು ಬಂದನು. ಆಗ ಯಮನು, ಓ ಬ್ರಾಹ್ಮಣೋತ್ತಮ, ನಾನು ಧರ್ಮರಾಜನು, ನಿನಗೆ ನನ್ನಿಂದ ಆಗಬೇಕಾದುದೇನು ಹೇಳು ಎಂದು ಆದರಿಸಿ ಕೇಳಲು ಗೌತಮನು, ಓ ಧರ್ಮರಾಜ, ಮನುಷ್ಯನು ತನ್ನ ತಾಯ್ತಂದೆಗಳಲ್ಲಿ ಋಣಮುಕ್ತನಾಗಲು ಮಾಡಬೇಕಾದುದೇನು? ಅವರಲ್ಲಿ ಹೇಗೆ ನಡೆದರೆ ಇತರ ದುರ್ಲಭಗಳಾದ ಪುಣ್ಯ ಲೋಕಗಳನ್ನು ಪಡೆಯುವನು ಎಂದನು. ಅದಕ್ಕೆ ಆ ಯಮನು, ಬ್ರಾಹ್ಮಣೋತ್ತಮ, ಸತ್ಯ ಧರ್ಮ ಶೌಚಗಳನ್ನು ಬಿಡದೆ ತಪಸ್ವಿಯಾಗಿ ಪ್ರತಿದಿನವೂ ತಂದೆ ತಾಯಿಗಳ ಶುಶ್ರೂಷೆಯಲ್ಲಿದ್ದು ಪ್ರದಕ್ಷಿಣೆಗಳುಳ್ಳ ಹಲವು ಅಶ್ವಮೇಧಗಳನ್ನು ನಡೆಸಬೇಕು. ಹೀಗೆ ಮಾಡಿದವನು ಅದ್ಭುತ ಸನ್ನಿವೇಶಗಳುಳ್ಳ ಪುಣ್ಯ ಲೋಕವನ್ನು ಪಡೆಯುವನು ಎಂದನು. ಇದು 129ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.